ನೀವು ನೋಡ್ತಾ ಇದ್ದೀರಾ republic Kannada, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ republic Kannada, ನಾನು ಶ್ರುತಿ. ಇದು ಗಂಟೆ 8 ಸುದ್ದಿ 8, 8ಕ್ಕೆ 8 ಶುರು ಮಾಡೋಣ. ಈಗ ಹೆಡ್ಲೈನ್ಸ್. 9 ತಿಂಗಳ ಬಳಿಕ ಭೂಮಿಗೆ ಬಂದಿಳಿದ Sunita Williams, Dragon capsule safe ಆಗಿ ಸಮುದ್ರ ಸ್ಪರ್ಶ, 17 ಗಂಟೆಗಳ ಪ್ರಯಾಣ ಯಶಸ್ವಿ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ಆರೋಪಿಗಳಿಗೆ ಬಿಗ್ ಡೇ. ಇಂದು ತರುಣ್ ಬೇಲ್ ಭವಿಷ್ಯ. 64ನೇ ಸಿಸಿಎಚ್ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ. ಮುಸ್ಲಿಂ ಮೀಸಲಾತಿ ವಿರುದ್ಧ ಸಿಡಿದ bjp, ಮೀಸಲಾತಿ ನೀಡುವುದು ಕಾನೂನು ಬಾಹಿರ, ಸರ್ಕಾರದ ವಿರುದ್ಧ ಹೋರಾಟ, ಶಾಸಕ ಬೆಲ್ಲದ್ ಆಕ್ರೋಶ. ಅಕ್ರಮ ಮತದಾರರಿಗೆ ಎಲೆಕ್ಷನ್ ಕಮಿಷನ್ ಶಾಕ್, ವೋಟರ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್, ನಕಲಿ ವೋಟರ್ ಐಡಿಗೆ ಬೀಳಲಿದೆ ಬ್ರೇಕ್. ಕಲಬುರಗಿಯ ವಾಡಿಯ ಪೊಲೀಸ್ ಠಾಣೆಯಲ್ಲಿ ಜೂಜಾಟ ಕೇಸ್, 5 ಪೊಲೀಸರು ಸಸ್ಪೆಂಡ್, ವಾಡಿ ಪಿಎಸ್ಐ ತಿರುಮಲೇಶ್ಗೂ ನೋಟಿಸ್. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಹಲವು ಸಂಶೋಧನೆಗಳನ್ನ ಮಾಡೋದಕ್ಕೆ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ 8 ದಿನಗಳ ಕಾಲ ಸಂಶೋಧನೆ ಮಾಡೋದಕ್ಕೆ ಅಂತ ಹೋದವರು ತಾಂತ್ರಿಕ ದೋಷದಿಂದಾಗಿ ಸರಿಸುಮಾರು 9 ತಿಂಗಳು ಅಲ್ಲೇ ಸಿಲುಕಾಕಿಕೊಂಡಿದ್ರು. ಈ ಹಿಂದೆ ಅವ್ರನ್ನ ಕರೆತರಬೇಕು ಅಂತ ಹಲವು ಬಾರಿ ಪ್ರಯತ್ನ ಮಾಡಿದ್ರು ನಾಸಾ, ಅದು ಫಲ ಕೊಟ್ಟಿರಲಿಲ್ಲ. ಆದ್ರೆ ಈಗ 9 ತಿಂಗಳ ಬಳಿಕ ಭೂಮಿಗೆ ಬಂದಿಳಿದಿದ್ದಾರೆ ಸುನೀತಾ ವಿಲಿಯಮ್ಸ್. ಸುರಕ್ಷಿತವಾಗಿ ಬಂದಿಳಿದಿದ್ದಾರೆ ಸುನೀತಾ ವಿಲಿಯಮ್ಸ್ ಮತ್ತು Butch Wilmore. SpaceX Dragon capsule safe ಆಗಿ ಸಮುದ್ರ ಸ್ಪರ್ಶವಾಗಿದೆ. ಬೆಳಗ್ಗೆ 2:40 ಭೂಕಕ್ಷೆಗೆ ಬಂದ ಸುನೀತಾ ಮತ್ತು ಬುಚ್ ಅಂಡ್ ಟೀಮ್ ಬೆಳಗ್ಗೆ 3:27 ಫ್ಲೋರಿಡಾದ ಗಲ್ಫ್ನಲ್ಲಿ ಸುನೀತಾ ಸಮುದ್ರ ಸ್ಪರ್ಶ ಆಯಿತು. ಕ್ರ್ಯೂ 9 ಸುರಕ್ಷಿತವಾಗಿ ಬಂದಿಳಿದಿದ್ದಾರೆ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್, ನಿಕ್ ಹ್ಯಾಕ್, ಅಲೆಕ್ಸಾಂಡರ್. ಅಪ್ರತಿಮ ಸಾಧನೆ ಬರೆದ ಭಾರತದ ಮಗಳ ಬಗ್ಗೆ ಎಲ್ಲೆಡೆ ಹೆಮ್ಮೆ ಜೊತೆಗೆ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. 286 ದಿನಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ತಾಂತ್ರಿಕ ದೋಷದಿಂದಾಗಿ ಸಿಲುಕಾಕಿಕೊಳ್ಳುವಂತಹ ಅನಿವಾರ್ಯತೆ ಇತ್ತು. ವಾಪಸ್ ಬರ್ತಾರಾ ಇಲ್ವಾ ಅನ್ನೋದು ಅನೇಕರಿಗೆ ಪ್ರಶ್ನೆಯಾಗಿತ್ತು. ಸತತವಾಗಿ ಆತಂಕ ಕೂಡ ಮನೆ ಮಾಡಿತ್ತು. ಕಾರಣ, ನಾಸಾ ಹಲವು ಬಾರಿ ಪ್ರಯತ್ನ ಮಾಡಿದ್ರೂ ಕೂಡ ಅದು ಫಲ ಕೊಟ್ಟಿಲ್ಲ ಅನ್ನುವಂಥ ವಿಚಾರ ಆತಂಕಕ್ಕೆ ಕಾರಣ ಆಗಿತ್ತು. ಬಟ್ ಈ ಬಾರಿ ನಾಸಾ ಕೈಗೊಂಡಿರುವಂತಹ ಈ ಕಾರ್ಯಾಚರಣೆ ಯಶಸ್ವಿಯಾಗಿದೆ.
Has continuously, already rather, autonomously completed several steps to safe itself following splashdown.
ದೃಶ್ಯ ನೋಡ್ತಾ ಇದ್ದೀರಿ, Sunita Williams ಮತ್ತು Butch Wilmore and team ಇವತ್ತು ಬೆಳಗ್ಗೆ 3:27 ಭೂಮಿಗೆ ಯಶಸ್ವಿಯಾಗಿ ಬಂದಿಳಿದಿದ್ದಾರೆ.
We are continuing to see Dragon in what is known as stable one configuration. That's kind of the ideal configuration following splashdown.
ಮುಂದೇನು ಅನ್ನೋದು ಬಹುತೇಕರ ಪ್ರಶ್ನೆ. ಮುಂದೇನು ಅಂದ್ರೆ 45 ದಿನಗಳ ಕಾಲ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ಳಲೇಬೇಕಾದಂತ ಅನಿವಾರ್ಯತೆ ಇರುತ್ತಂತೆ.
It's upright, and the Dragon capsule is in the right configuration for it to be hoisted into the recovery vessel Megan, which you do see a little ways off in your screen approaching.
ಹಾಗಾಗಿ ಅವರ ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ಮುಂದಿನ ನಡೆ ಅಂತ ಅಂದ್ರೆ ಆಸ್ಪತ್ರೆಯಲ್ಲೇ ಇರ್ತಾರೆ, ಚಿಕಿತ್ಸೆಯನ್ನ ಪಡೆದುಕೊಳ್ತಾರೆ.
Dragon will continue to remain live on air with you through that recovery process, all the way through the point where the
ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸರಿಸುಮಾರು 9 ತಿಂಗಳು ಸಿಲುಕಾಕಿಕೊಂಡು ಹಲವು ಸಂಶೋಧನೆಗಳಿಗೆ ಮುನ್ನುಡಿ ಬರೆದಿರುವಂತಹ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಈಗ 9 ತಿಂಗಳ ಬಳಿಕ ಭೂಮಿಗೆ ಬಂದಿಳಿದಿದ್ದಾರೆ. ಹೇಗಿತ್ತು ಆ ಕಾರ್ಯಾಚರಣೆ, ನಾಸಾ ಕೈಗೊಂಡಿರುವಂತಹ ಕ್ರಮಗಳು ಹೇಗಿತ್ತು, ಆ ಎಲ್ಲದರ ಕುರಿತು ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಭೂಮಿಗೆ ಸುರಕ್ಷಿತವಾಗಿ ಬಂದ ಸುನೀತಾ ವಿಲಿಯಮ್ಸ್, ಸಾಲು ಸಾಲು ಸವಾಲು ಗೆದ್ದ ನಾಸಾ, ಸ್ಪೇಸ್ ಎಕ್ಸ್. ಸುನೀತಾ ವಿಲಿಯಮ್ಸ್ ಅವರ 9 ತಿಂಗಳ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ವನವಾಸ ಕೊನೆಗೂ ಅಂತ್ಯವಾಗಿದೆ. ವಿಶ್ವದ ಕೋಟ್ಯಾಂತರ ಜನರ ಪ್ರಾರ್ಥನೆ ಫಲಿಸಿದೆ. ಕೊನೆಗೂ ಸುನೀತಾ ವಿಲಿಯಮ್ಸ್ ಹಾಗೂ ಬಿಲ್ ವಿಲ್ಮೋರ್ ಸುರಕ್ಷಿತವಾಗಿ ಫ್ಲೋರಿಡಾದ ಕರಾವಳಿಗೆ ಬಂದು ತಲುಪಿದ್ದಾರೆ. ನಾಸಾ, ಸ್ಪೇಸ್ ಎಕ್ಸ್ ತನ್ನ ಸಾಲು ಸಾಲು ಸವಾಲುಗಳನ್ನ ಅಂದುಕೊಂಡಂತೆ ಎದುರಿಸಿ ಗೆದ್ದಿದೆ. ಗಲ್ಫ್ ಆಫ್ ಮೆಕ್ಸಿಕೋ ಸಮುದ್ರ, ಅಟ್ಲಾಂಟಿಕ್ ಸಮುದ್ರದ ನಡುವೆ ಡ್ರ್ಯಾಗನ್ ಕ್ಯಾಪ್ಸೂಲ್ ಟಚ್ ಡೌನ್ ಮಾಡುವ ಸವಾಲು ನಾಸಾದ ಎದುರಿಗಿತ್ತು. ಅದರಂತೆ ಈಗ ಕ್ಯಾಪ್ಸೂಲ್ ಟಚ್ ಡೌನ್ ಆಗಿದೆ. ನಿಗದಿತ ಜಾಗದಲ್ಲಿಯೇ ಆಗಿದ್ದು ಇನ್ನೊಂದು ಸಾಧನೆ. ಬೆಳಗ್ಗೆ 2:40ಕ್ಕೆ ಭೂಕಕ್ಷೆಗೆ ಬಂದ ಸುನೀತಾ, ಬುಚ್ ಅಂಡ್ ಟೀಮ್. ಬೆಳಗ್ಗೆ 3:27ಕ್ಕೆ ಫ್ಲೋರಿಡಾದ ಗಲ್ಫ್ನಲ್ಲಿ ಸುನೀತಾ ಸಮುದ್ರ ಸ್ಪರ್ಶ.
ಮಂಗಳವಾರವೇ ಬಾಹ್ಯಾಕಾಶ ಕೇಂದ್ರದಿಂದ ಯಾನ ಆರಂಭಿಸಿದ ಡ್ರ್ಯಾಗನ್ ಕ್ಯಾಪ್ಸೂಲ್ ಭೂಕಕ್ಷೆ ಮುಟ್ಟಿದ್ದು ಬೆಳಗ್ಗೆ 2:40ಕ್ಕೆ. ಬಾಹ್ಯಾಕಾಶ ಕೇಂದ್ರದಿಂದ ಭೂಮಿಗೆ ಬರಲು ಡ್ರ್ಯಾಗನ್ಗೆ ಬೇಕಾದ ಸಮಯ 17 ಗಂಟೆ. ಸುನೀತಾ ವಿಲಿಯಮ್ಸ್ ಸೇರಿ 4 ಗಗನಯಾತ್ರಿಗಳನ್ನ ಒಳಗೊಂಡ ಡ್ರ್ಯಾಗನ್ ನೌಕೆ ಯಶಸ್ವಿಯಾಗಿಯೇ ಭೂಕಕ್ಷೆ ಸೇರಿತ್ತು. ಭೂಕಕ್ಷೆ ಸೇರುವಾಗಲೇ ಡ್ರ್ಯಾಗನ್ ಚಾಲೆಂಜ್ ಆರಂಭವಾಗಿತ್ತು. ಭೂಮಿಯ ವಾತಾವರಣದ ಬಿಸಿ ಮತ್ತು ಡ್ರ್ಯಾಗನ್ ವೇಗದ ಕಾರಣದಿಂದ ಕ್ಯಾಪ್ಸೂಲ್ ಅಲ್ಲೇ ಸುಟ್ಟು ಭಸ್ಮವಾಗುವ ಸಾಧ್ಯತೆ ಇತ್ತು. ಆದರೆ ಈ ಅಪಾಯದಿಂದ ಕ್ಯಾಪ್ಸೂಲ್ ಪಾರಾಗಿತ್ತು. ಇನ್ನು ನಾಸಾ ಮತ್ತು ಸ್ಪೇಸ್ ಎಕ್ಸ್ನ ಯೋಜನೆಯಂತೆಯೇ 3 ಗಂಟೆ 27 ನಿಮಿಷಕ್ಕೆ ಗಲ್ಫ್ ಆಫ್ ಮೆಕ್ಸಿಕೋ ಸಮುದ್ರ ಅಟ್ಲಾಂಟಿಕ್ ಸಮುದ್ರದ ನಡುವೆ ಡ್ರ್ಯಾಗನ್ ಕ್ಯಾಪ್ಸೂಲ್ ಟಚ್ ಡೌನ್ ಮಾಡಿತು. ಸುನೀತಾ ಬುಚ್ ವಿಲ್ಮೋರ್ ಲ್ಯಾಂಡಿಂಗ್ ಹೇಗಿತ್ತು? ನಿಜವಾಗಿ ಇದು ಲ್ಯಾಂಡಿಂಗ್ ಅಲ್ಲ, ಸ್ಪ್ಲಾಶ್ ಡೌನ್. 17 ಗಂಟೆಗಳ ಪ್ರಯಾಣದಲ್ಲಿ ನಿಜಕ್ಕೂ ಸವಾಲು. ಕೊನೆಯ 15 ನಿಮಿಷ ಸಾವು ಬದುಕಿನ ಹೋರಾಟವಿತ್ತು. ಕೊನೆಯ 15 ನಿಮಿಷದಲ್ಲಿ ಕ್ಯಾಪ್ಸೂಲ್ ಸ್ಪ್ಲಾಶ್ ಡೌನ್ ಆಯಿತು. ಕೊನೆಯ 56 ನಿಮಿಷದಲ್ಲಿ ಡ್ರ್ಯಾಗನ್ ಕ್ಯಾಪ್ಸೂಲ್ ಭೂಮಿಯ ವಾತಾವರಣಕ್ಕೆ ಎಂಟ್ರಿ. 28,000 ಕಿಲೋಮೀಟರ್ ವೇಗದಲ್ಲಿರುವ ಕ್ಯಾಪ್ಸೂಲ್ ವೇಗವನ್ನ ತಗ್ಗಿಸಿದ್ರು. ಕ್ಯಾಪ್ಸೂಲ್ ವೇಗವನ್ನ 6,000 ಕಿಲೋಮೀಟರ್ಗೆ ಇಳಿಸಲಾಯಿತು. ಕ್ಯಾಪ್ಸೂಲ್ ಭೂಮಿಗೆ ಎಂಟ್ರಿ ಆಗುವಾಗ ತಾಪಮಾನಕ್ಕೆ ಭಸ್ಮವಾಗುವ ಅಪಾಯವಿತ್ತು. ಈ ಹೊತ್ತಲೇ ಕ್ಯಾಪ್ಸೂಲ್ನ ಹೀಟ್ ಶೀಲ್ಡ್ ಅಂದ್ರೆ ರಕ್ಷಣಾ ಕವಚಗಳನ್ನ ಆಕ್ಟಿವ್ ಮಾಡಲಾಯಿತು. ನಂತರ ಕೊನೆಯ 15 ನಿಮಿಷದಲ್ಲಿ ಸ್ಪೀಡ್ ಅನ್ನ ಕಂಟ್ರೋಲ್ ಮಾಡಿದ್ರು. ಸಮುದ್ರಕ್ಕೆ ಇಳಿಯೋದಕ್ಕೆ 4 ನಿಮಿಷ ಇರುವಾಗ ಪ್ಯಾರಾಚೂಟ್ಗಳನ್ನ ಓಪನ್ ಮಾಡಲಾಯಿತು. ಕೊನೆಗೆ ಗಂಟೆಗೆ 6 ಕಿಲೋಮೀಟರ್ ವೇಗದಲ್ಲಿ ಕ್ಯಾಪ್ಸೂಲ್ ಸಮುದ್ರದಲ್ಲಿ ಸ್ಪ್ಲಾಶ್ ಡೌನ್ ಆಯಿತು. ಆಗ ಸಮಯ ಬೆಳಗ್ಗೆ 3 ಗಂಟೆ 27 ನಿಮಿಷ. ನಂತರ ಅಲ್ಲೇ ತಯಾರಾಗಿ ನಿಂತಿದ್ದ ನೌಕಾಪಡೆಯ ಬೋಟ್ಗಳು ಸಮುದ್ರಕ್ಕೆ ಬಿದ್ದು ಡ್ರ್ಯಾಗನ್ ಕ್ಯಾಪ್ಸೂಲ್ ಅನ್ನ ಎತ್ತಿ ಮೇಲಕ್ಕೆ ತಂದವು. ನಂತರ ಕ್ಯಾಪ್ಸೂಲ್ನಿಂದ ಮೊದಲು ಹೊರಕ್ಕೆ ಬಂದಿದ್ದು ಗಗನಯಾತ್ರಿ ನಿಕ್ ಹೇಗ್, ನಂತರ ಬಂದಿದ್ದು ಅಲೆಕ್ಸಾಂಡರ್. ಕ್ಯಾಪ್ಸೂಲ್ನಿಂದ ಹೊರಬಂದ ಮೂರನೇ ವ್ಯಕ್ತಿಯೇ ಸುನೀತಾ ವಿಲಿಯಮ್ಸ್. ಕೊನೆಗೆ ಹೊರಬಂದಿದ್ದು ಬುಚ್ ವಿಲ್ಮೋರ್.
ನಾಸಾದಿಂದ ಬಾಹ್ಯಾಕಾಶಕ್ಕೆ ರವಾನೆ, ಮಸ್ಕ್ ಒಡೆತನದ ಸ್ಪೇಸ್ ಎಕ್ಸ್ನಿಂದ ವಾಪಸ್. ಇನ್ನು 9 ತಿಂಗಳ ಹಿಂದೆ ಬಾಹ್ಯಾಕಾಶಕ್ಕೆ ಕಳುಹಿಸಿದ್ದ ನಾಸಾ ಹತ್ತಾರು ಕಾರಣಗಳಿಂದ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ವಾಪಸ್ ತರಲು ವಿಫಲವಾಯಿತು. ಆದರೆ ಎಲಾನ್ ಮಸ್ಕ್ ಒಡೆತನದ ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ಕ್ಯಾಪ್ಸೂಲ್ ಮಿಷನ್ ಮೂಲಕ ಸುನೀತಾ ಮತ್ತು ಬುಚ್ರನ್ನ ವಾಪಸ್ ಕರೆತರಲಾಯಿತು. Pavan K Lakshmikanth, news desk, Republic Kannada.
Gold smuggling ಕೇಸಲ್ಲಿ ಒಂದ್ ಕಡೆ ನಟಿ ರನ್ಯಾ ರಾವ್ ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸ್ತಾ ಇದ್ರೆ, ಇಡೀ ಪ್ರಕರಣದ ರೂವಾರಿ, ಇಡೀ ಪ್ರಕರಣದ ಕಿಂಗ್ ಪಿನ್ ತರುಣ್ ಕೂಡ ಈಗ ಡಿಆರ್ಐ ಅಧಿಕಾರಿಗಳ ವಶದಲ್ಲಿದ್ದಾನೆ. ಬಟ್ ಜಾಮೀನು ಕೋರಿ ಅರ್ಜಿ ಸಲ್ಲಿಕೆ ಮಾಡಿದ ಅರ್ಜಿಯ ವಿಚಾರಣೆ ಆರಂಭ ಆಗಿದ್ದು ವಾದ ಪ್ರತಿವಾದ ಎರಡೂ ಕೂಡ ಮುಕ್ತಾಯ ಆಗಿದೆ. ಇವತ್ತು ತೀರ್ಪು ಪ್ರಕಟ ಆಗುತ್ತೆ. ಹಾಗಾಗಿ ತರುಣ್ ಪಾಲಿಗೆ ಇವತ್ತು ಬಿಗ್ ಡೇ. ಏನಾಗುತ್ತೆ ಆ ಕುರಿತ ಒಂದು ರಿಪೋರ್ಟ್ ಎಲ್ಲಿದೆ ನೋಡಿ.
ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ನಟಿ ರನ್ಯಾ ರಾವ್ ದುಬೈ ಸೀಕ್ರೆಟ್ ಬಗೆದಷ್ಟು ಬಯಲಾಗ್ತಾ ಇದೆ. ಡಿಆರ್ಐ ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸ್ತಾ ಇದ್ದಾರೆ. ಜೊತೆಗೆ ರನ್ಯಾ ಸ್ನೇಹಿತ ತರುಣ್ ಕೊಂಡೂರು ರಾಜು ವಿಚಾರಣೆ ಕೂಡ ನಡೆಸಿದ್ದು ಸ್ಫೋಟಕ ಮಾಹಿತಿಗಳು ಹೊರಬೀಳ್ತಾ ಇವೆ. ಇಂದು ತರುಣ್ ಕೊಂಡೂರು ಜಾಮೀನು ಭವಿಷ್ಯ. ಇನ್ನು ರನ್ಯಾ ಸ್ನೇಹಿತ ಟಾಲಿವುಡ್ ನಟ ತರುಣ್ ಕೊಂಡೂರು ರಾಜು ಜಾಮೀನು ಭವಿಷ್ಯ ಹೊರಬೀಳಲಿದೆ. ವಾದ ಪ್ರತಿವಾದ ಆಲಿಸಿ ನಿನ್ನೆ ನ್ಯಾಯಾಲಯ ಆದೇಶವನ್ನ ಕಾಯ್ದಿರಿಸಿದ್ದು ಇಂದು ಆದೇಶವನ್ನ ಪ್ರಕಟಿಸಲಿದೆ. ಜೊತೆಗೆ ಇತ್ತ ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯ ರನ್ಯಾ ಜಾಮೀನು ಅರ್ಜಿ ವಜಾ ಮಾಡಿತ್ತು. ಈ ಹಿನ್ನೆಲೆ ರನ್ಯಾ ಜಾಮೀನಿಗಾಗಿ ಮೇಲ್ಮನವಿ ಸಲ್ಲಿಸಿದ್ದಾಳೆ. ಕೆಂಪೇಗೌಡ ಏರ್ಪೋರ್ಟ್ ಸ್ಮಗ್ಲಿಂಗ್ ಅಡ್ಡೆ ಆಗ್ತಿದ್ಯಾ? ಕೆಂಪೇಗೌಡ ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಸ್ಮಗ್ಲಿಂಗ್ ಅಡ್ಡೆ ಆಗ್ತಿದ್ಯಾ ಅನ್ನೋ ಪ್ರಶ್ನೆ ಹುಟ್ಕೊಂಡಿದೆ. ಯಾಕಂದ್ರೆ ಇತ್ತೀಚೆಗೆ ಮಂಗಳೂರಿನಲ್ಲಿ ಸಿಕ್ಕಿಬಿದ್ದ 75 ಕೋಟಿ ಮೌಲ್ಯದ MDMA airport ಮುಖಾಂತರವೇ ಸಾಗಾಟ ಆಗಿತ್ತಂತೆ. ಮತ್ತು ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೂಡ ಇದೇ KEAL ಮುಖಾಂತರವೇ ನಡೀತಾ ಇತ್ತು. ಹಾಗಾದ್ರೆ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಸ್ಮಗ್ಲಿಂಗ್ ಮಾಡೋದು ಅಷ್ಟೊಂದು ಸುಲಭವಾ? ಒಂದ್ ಕಡೆ ಡ್ರಗ್ಸ್, ಮತ್ತೊಂದ್ ಕಡೆ ಚಿನ್ನದ ಸ್ಮಗ್ಲಿಂಗ್ ಆಗ್ತಾ ಇದ್ರು ಏರ್ಪೋರ್ಟ್ ಅಧಿಕಾರಿಗಳಿಗೆ ಗೊತ್ತಾಗ್ತಾ ಇಲ್ವಾ? ಸ್ಥಳೀಯ ಪೊಲೀಸರು, ಸಿಆರ್ಪಿಎಫ್, ಪ್ರೋಟೋಕಾಲ್ ಅಧಿಕಾರಿಗಳು ಎಲ್ಲರೂ ಇದ್ದು ಎಷ್ಟೊಂದು ಸ್ಮಗ್ಲಿಂಗ್ ಹೇಗೆ ಸಾಧ್ಯ ಅನ್ನೋದೇ ಪ್ರಶ್ನೆ ಹುಟ್ಕೊಂಡಿದೆ. ಇನ್ನು ರನ್ಯಾರಾವ್ 2 ತಿಂಗಳಲ್ಲಿ 27 ಬಾರಿ ದುಬೈ ಟು ಬೆಂಗಳೂರು ಓಡಾಡಿರೋ ಬಗ್ಗೆ ಡಿಆರ್ಐ ಅಧಿಕಾರಿಗಳೇ ಕೋರ್ಟ್ನಲ್ಲಿ ಹೇಳಿದ್ರು. Nagaraj B Appasandra, crime bureau, Republic Kannada.
ಕಾಮಗಾರಿ ಟೆಂಡರ್ ವಿಚಾರದಲ್ಲಿ 4% ಮುಸ್ಲಿಮರಿಗೆ ಮೀಸಲಾತಿ ಕೊಡಲೇಬೇಕು ಅನ್ನುವಂತಹ ವಿಚಾರ ರಾಜ್ಯ ಸರ್ಕಾರ ಕೈಗೊಂಡಿದೆ. ಅದು ಕೂಡ ನಿನ್ನೆ ವಿಧಾನಸಭೆಯಲ್ಲಿ ಬಿಲ್ ಮಂಡನೆ ಕೂಡ ಆಯಿತು. ಈಗ ಪರಿಷತ್ನಲ್ಲಿ ಆ ಬಿಲ್ ಪಾಸ್ ಆಗೋದೊಂದೇ ಬಾಕಿ ಉಳ್ಕೊಂಡಿದೆ. ಸಂವಿಧಾನದಲ್ಲಿ ಇದಕ್ಕೆ ಅವಕಾಶವೇ ಇಲ್ಲ ಅಂತ bjp ನಾಯಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾನೂನು ಹೋರಾಟ ಮಾಡ್ತೀವಿ ಅಂತ bjp ನಾಯಕರು ಪ್ರಸ್ತಾಪ ಮಾಡ್ತಿದ್ದಾರೆ. ಕಾಮಗಾರಿಯಲ್ಲಿ 4% ಮುಸ್ಲಿಮರಿಗೆ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗ್ತಾ ಇದೆ. ಮೀಸಲಾತಿ ನೀಡೋದು ಕಾನೂನು ಬಾಹಿರ. ಮುಸ್ಲಿಮರು ಎಷ್ಟು ಟ್ಯಾಕ್ಸ್ ಕಟ್ತಿದ್ದಾರೆ ಹೇಳಬೇಕು, ಬಹಿರಂಗ ಪಡಿಸಬೇಕು. ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಕೇಸರಿ ನಾಯಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಾಸಕ ಅರವಿಂದ್ ಬೆಲ್ಲದ್ republic kannada ಜೊತೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ.
ಸರ್ಕಾರಿ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ಸಂಬಂಧಪಟ್ಟಂತೆ ಈಗ ಬಿಲ್ಲನ್ನು ಸರ್ಕಾರ ತಂದಿರುವಂಥದ್ದು. ಇದು ಸಾರ್ವಜನಿಕವಾಗಿ ಸಾಕಷ್ಟು ಕೂಡ ಪರವಿರೋಧ ಚರ್ಚೆ ಆಗ್ತಾ ಇರುವಂಥದ್ದು. bjp ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸಿಡಿದೆದ್ದಿರುವಂಥ ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂಥದ್ದು. ಸರ್, ಈ ಮೀಸಲಾತಿ ತಂದಿರುವಂಥದ್ದು ಸರ್ಕಾರಿ ಕಾಮಗಾರಿಗಳಲ್ಲಿ ಏನನ್ಸುತ್ತೆ?
ಇದೊಂದು ಸಂಪೂರ್ಣ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾದಂಥ ಕಾನೂನನ್ನು ಕರ್ನಾಟಕ ಸರ್ಕಾರ ತೆಗೆದುಕೊಂಡು ಬರೋಂಥ ಪ್ರಯತ್ನ ಮಾಡ್ತಾಯಿದೆ. 4% ಸರ್ಕಾರಿ ಕಾಮಗಾರಿಗಳಲ್ಲಿ ಮೀಸಲಾತಿ ಅನ್ನೋದೇನೈತಿ, ಇದು ಕಾನೂನಿಗೆ ವಿರುದ್ಧವಾಗಿದ್ದು. ಯಾಕಂದ್ರೆ ಈ ರೀತಿಯ ರಿಸರ್ವೇಷನ್ನು, ಧರ್ಮ ಆಧಾರಿತ ರಿಸರ್ವೇಷನ್ ಕೊಡಬೇಕೋ ಬೇಡ ಅಂಥೇಳಿ ನಮ್ಮ ಸಂವಿಧಾನ ಸ್ವೀಕಾರ ಮಾಡೋ ಟೈಮ್ದಲ್ಲಿ ಭಾಳ ಸುದೀರ್ಘವಾಗಿ ಚರ್ಚೆ ಆಗಿತ್ತು. ಆ ಸಂದರ್ಭದಲ್ಲಿ ಧರ್ಮ ಆಧಾರಿತ ರಿಸರ್ವೇಷನ್ ಇಲ್ಲ, ನಮ್ಮ ದೇಶದಲ್ಲಿ ಏನೇ ರಿಸರ್ವೇಷನ್ ಇದ್ದರೂ ಅದು ಜಾತಿಯ ಆಧಾರದ ಮೇಲೆ ಇರಬೇಕು ಅನ್ನುವಂಥ ಒಂದು ಡಿಸ್ಕಷನ್ದಲ್ಲಿ ಬಂದು ಅದನ್ನು ಎಲ್ಲರೂ ಕೂಡಿ ಸರ್ವಸಮ್ಮತವಾಗಿ ಎಕ್ಸೆಪ್ಟ್ ಮಾಡ್ಕೊಂಡಿದ್ರು. ಅದು ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಆಶಯ. ಆದ್ರೆ ಆ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಇವತ್ತು ಧರ್ಮದ ಆಧಾರದ ಮೇಲೆ ಇವರೇನು ವರ್ಕ್ಸ್ದಲ್ಲಿ ರಿಸರ್ವೇಷನ್ ಕೊಡಬೇಕಂತಾರೆ, ಇದು ಸಂಪೂರ್ಣವಾಗಿ ಕಾನೂನಿಗೆ ವಿರುದ್ಧ, ಆಮೇಲೆ ಸ್ಪಿರಿಟ್ ಆಫ್ ಲಾಗೆ ವಿರುದ್ಧ. ಹಾಗಾಗಿ ನಾವು ಅದನ್ನು ಸದನದ ಒಳಗೆ ಮತ್ತು ಹೊರಗೆ ಹೋರಾಟ ಮಾಡ್ತೇವೆ ಇದರ ವಿರುದ್ಧ. ಈ congress ಸರ್ಕಾರ ಅಂತಂದ್ರೆ ಅದು ಮುಸ್ಲಿಮರ ಓಲೈಕೆಗೆ ಯಾವುದೇ ಲೆವೆಲಿಗಾದರೂ ಹೋಗಲಿಕ್ಕೆ ಸಿದ್ಧ ಅಂಥೇಳಿ ಈ ಕಾನೂನು ಮೂಲಕ ಮತ್ತವ್ರು ತೋರಿಸುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಯಾವುದೇ ಲೆವೆಲಿಗಾದರೂ ಹೋಗಿ ಅವ್ರನ್ನ ಓಲೈಕೆ ಮಾಡೋದು, ಅವ್ರಿಗೆ ಮಸ್ಕ ಹೊಡೆಯೋದು, ಅವ್ರ ಪರವಾಗಿ ನಾವು ಕೆಲಸ ಮಾಡ್ತೇವೆ ಅಂತ ತೋರ್ಸಾಕ ಕಾನೂನಿಗೆ ವಿರುದ್ಧವಾಗಿ ಈ ರೀತಿ ಕಾನೂನನ್ನು ತೆಗೆದುಕೊಂಡು ಬರುವಂಥ ಕೆಲಸ ಮಾಡ್ತಿದ್ದಾರೆ.
ಸರ್, ಈಗ ಎಲ್ಲರೂ ಕೂಡ ಟ್ಯಾಕ್ಸನ್ನು ಕಟ್ತಾ ಇರುವಂಥದ್ದು, ಎಲ್ಲರೂ ಕೂಡ ತೆರಿಗೆಯನ್ನು ಪಾವತಿ ಮಾಡ್ತಾ ಇರುವಂಥದ್ದು. ಈಗ ಒಂದು ಧರ್ಮದ ಆಧಾರದ ಮೇಲೆ 4% ಮೀಸಲಾತಿ ಅಂದರೆ ಎಲ್ಲೊಂದು ಕಡೆ ಬೇರೆ ರೀತಿ ಚರ್ಚೆ ಆಗುತ್ತಲ್ಲ, ಯಾರ್ಯಾರು ಎಷ್ಟು ಟ್ಯಾಕ್ಸ್ ಕಟ್ಟಬೇಕು, ಬಹಿರಂಗ ಆಗಬೇಕು ಅನ್ನೋದು ಕೂಡ ಚರ್ಚೆ ಶುರುವಾಗಿರುವಂಥದ್ದು. ನೀವು
100% ನೀವು ಹೇಳ್ತಾ ಇರೋಂಥ ವಿಷಯ ಸತ್ಯ. ಈಗ ಅದ್ರ ಪ್ರಕಾರ ನೋಡಿದ್ರೆ ಯಾರು ಎಷ್ಟು ಪರ್ಸೆಂಟ್ ಟ್ಯಾಕ್ಸ್, ಅವ್ರು ಎಷ್ಟು ಪರ್ಸೆಂಟ್ ಟ್ಯಾಕ್ಸ್ ಕಟ್ತಾರೆ. ಇವತ್ತು ಲೀಗಲ್ ಬಿಸ್ನೆಸ್ದಲ್ಲಿ ಮುಸ್ಲಿಮ್ಸ್ ಎಷ್ಟಿದ್ದಾರೆ, ಮುಸ್ಲಿಮ್ಸ್ ಎಷ್ಟು ಬಂದು ಪ್ರಾಪರ್ಟಿ ಟ್ಯಾಕ್ಸ್ ಕಟ್ತಾರೆ. ಇಲ್ಲೇನೆ ಟ್ಯಾನರಿ.
ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಬಿಲ್ ನಿನ್ನೆ ಮಂಡನೆಯಾಗಿದೆ ವಿಧಾನಸಭೆಯಲ್ಲಿ. ಈಗ ಪರಿಷತ್ನಲ್ಲಿ ಈ ಬಿಲ್ ಪಾಸ್ ಆಗ್ಬಿಟ್ರೆ ಅದು ಅಧಿಕೃತವಾಗಿ ಜಾರಿ ಕೂಡ ಆಗ್ಬಿಡುತ್ತೆ. ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇಲ್ಲ, ಹಾಗಾಗಿ ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತೋದಕ್ಕೆ ನಾವು ಸಿದ್ಧ ಅಂತ ಕೇಸರಿ ನಾಯಕರು ಹೇಳ್ತಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಭಾಗ್ಯ. ವಿಧಾನಸಭೆಯಲ್ಲಿ ಕೊನೆಗೂ ವಿಧೇಯಕ ಮಂಡನೆ. siddaramaiah ಸರ್ಕಾರ ರಂಜಾನ್ ಒಳಗಾಗಿ ಮುಸ್ಲಿಮರಿಗೆ ಸಿಹಿ ಸುದ್ದಿ ಕೊಡಲೇಬೇಕು ಅಂತ ಕಾಯ್ತಾ ಇದೆ. ಇದೀಗ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ 4ರಷ್ಟು ಮೀಸಲಾತಿ ನೀಡುವ ಬಿಲ್ ಮಂಡನೆಯಾಗಿದೆ. ಪರಿಶಿಷ್ಟ ಜಾತಿಗೆ 17.15ರಷ್ಟು, ಪರಿಶಿಷ್ಟ ಪಂಗಡಕ್ಕೆ 6.95ರಷ್ಟು, ಹಿಂದುಳಿದ ವರ್ಗಗಳ ಪ್ರವರ್ಗ 1ಕ್ಕೆ 4ರಷ್ಟು, 2Aಗೆ 15%ರಷ್ಟು, ಮುಸ್ಲಿಮರಿಗೆಂದೇ 4ರಷ್ಟು ಮೀಸಲಾತಿ ನೀಡುವ ಬಿಲ್ಲನ್ನ ಕಾನೂನು ಸಚಿವ HK Patil ಮಂಡಿಸಿದ್ರು. ಸಿದ್ದು ಮುಸ್ಲಿಂ ಪ್ರೇಮ. ಇಷ್ಟು ದಿನ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, 2A ಪ್ರವರ್ಗದವರಿಗೆ 1 ಕೋಟಿ ಗುತ್ತಿಗೆ ಕಾಮಗಾರಿ ಖರೀದಿಯಲ್ಲಿ ಮೀಸಲಾತಿ ಇತ್ತು. ಇದೀಗ ಕಾಮಗಾರಿ ಮಿತಿಯನ್ನ 2 ಕೋಟಿಗೆ ಹೆಚ್ಚಿಸಲಾಗಿದೆ. 2A ಜೊತೆ ಮುಸ್ಲಿಮರು ಇರುವ 2B ಪ್ರವರ್ಗವೂ ಸೇರ್ಪಡೆಯಾಗಿದೆ. ಅಚ್ಚರಿ ಅಂದ್ರೆ 2B ಪ್ರಮಾಣ ಪತ್ರ ಪಡೆಯಲು ಆದಾಯ ಮಿತಿಯೂ ಇಲ್ವಂತೆ. ಇದರಿಂದ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಗೆ ಭಾರಿ ಅನ್ಯಾಯವಾಗಲಿದೆ. ಇಷ್ಟೆಲ್ಲ ಆದ್ರೂ ದಲಿತ ಮುಖಂಡರು ತಣ್ಣಗೆ ಕುಳಿತಿರೋದೇ ಅಚ್ಚರಿಯ ಸಂಗತಿ.
Which has been challenged in Supreme Court now. And with the backdrop of such adventures done by different states like West Bengal and others, and the Supreme Court judgment thereon, it is totally unconstitutional.
ಸರ್ಕಾರದ ವಿರುದ್ಧ ಸಿಡಿದೆದ್ದ ಜೈನ ಸಮುದಾಯ. ಮುಸ್ಲಿಂ ಮೀಸಲಾತಿ ವಿವಾದಕ್ಕೆ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಜೈನ ನಿಗಮ ಮಂಡಳಿ ಮಾಡಲೇಬೇಕು ಅಂತ ಜೈನ ಸಮುದಾಯ ಸಿಡಿದೆದ್ದಿದೆ. ವಿಧಾನಸೌಧದ ಎದುರೇ ಅನ್ನ ನೀರು ತ್ಯಜಿಸಿ ಸಲ್ಲೇಖನ ವ್ರತ ಮಾಡ್ತೀನಿ ಅಂತ ಗುಣಧರ ನಂದಿ ಮಹಾರಾಜರು ಎಚ್ಚರಿಸಿದ್ದಾರೆ.
ಮೊದಲು ನಿವೇದನ, ಆಮೇಲೆ ರೋಡದಲ್ಲಿ ಮೆರವಣಿಗೆ, ಮೆರವಣಿಗೆ ಆದ ನಂತರ ದೊಡ್ಡ ಸಮಾವೇಶ, ದೊಡ್ಡ ಸಮಾವೇಶ ಮಾಡಿದ ನಂತರ ಒಂದು ಆಮರಣ ಉಪವಾಸನ ಸತ್ಯಾಗ್ರಹ ಶುರು ಮಾಡುತ್ತೆ. ಕೊನೆಯ ನಿವೇದನ ಲೈನ್ ಮನುಷ್ಯರಿಗೆ ಕೈ ಜೋಡಿಸಿ ಹಿಡಿದು, ಲೆಟ್ರ್ ಕೊಟ್ಟು ಹಿಡಿದು, ಆಮೇಲೆ ಸಾಕಷ್ಟು ವಿವಿಧ ಪ್ರಕಾರ ಹೇಳ್ರೆ ಇನ್ನು ಕಣ್ಣೀರು ಮುಖಂಡ್ರೆ ಆತ್ರ ಕೇಳ್ತಿರಲ್ಲ ಮುಖ್ಯಮಂತ್ರಿ ಅಂದ್ರೆ ಅವ್ರ ಹೃದಯ ಸ್ವಲ್ಪ ಕರಗತಿತ್ತು ನೋಡೋಣ.
ಮುಸ್ಲಿಮರ ವಿಚಾರದಲ್ಲಿ ತರಾತುರಿ ತೋರ್ತಿರೋ siddaramaiah ಸರ್ಕಾರ ಜೈನರ ಬಗ್ಗೆ ಮಹತ್ವದ ನಿರ್ಧಾರ ತೆಗೆದುಕೊಳ್ಳುತ್ತಾ ಕಾದು ನೋಡೋಣ. Bureau report, Republic Kannada.
ಈಗೊಂದು ಬ್ರೇಕ್ ಇರುತ್ತೆ. ಬ್ರೇಕ್ ಆದ ಬಳಿಕ ಮುಂದಿನ ಭಾಗದಲ್ಲಿ ಠಾಣೆಯಲ್ಲಿ ಜೂಜಾಟ, ಐವರು ಸಸ್ಪೆಂಡ್ ಆಗಿದ್ದಾರೆ. ಮಾಹಿತಿ ಕೊಡ್ತೀವಿ ಚಿಕ್ಕದೊಂದು ವಿರಾಮದ ನಂತರ.
ಕೃಷ್ಣೆಯ ಒಡಲು ಬಗೆಯುತ್ತಿದೆ ಮರಳು ಮಾಫಿಯಾ. ಮರಳು ಲೂಟಿಗೆ ಇದೆಯಾ ಲಂಚದ ಮೆನು ಕಾರ್ಡ್? ಅಕ್ರಮ ದಂಧೆಗೆ ಪೊಲೀಸರದ್ದೇ ಶ್ರೀರಕ್ಷೆನ. Republic Kannada ದ daring ground report. Republic versus ಮರಳು ಮಾಫಿಯಾ. ವೀಕ್ಷಿಸಿ ಬಿಗ್ ಮಾರ್ನಿಂಗ್ ಬೆಳಗ್ಗೆ 8:56ಕ್ಕೆ.
ಇದರ ಕೆಂಪು ಬಣ್ಣ ಅದ್ಭುತ.
ಖಾರ ಕಡಿಮೆ ಆದ್ರೂ ರುಚಿಕರ.
MDH Kashmiri.
MDH.
ನಮ್ಮ ನಮ್ಮಲ್ಲಿನ ವಿವಿಧತೆಗಳಾಚೆಗೆ ವಿಶೇಷತೆಯ ನೂಲೊಂದು ನಮ್ಮನ್ನು ಏಕತೆಯಲ್ಲಿ ಬೆಸೆದಿದೆ. ಅದರ ಹೆಗ್ಗುರುತೆ ಈ ಪಂಚೆ. ರಾಮರಾಜ್ಗೆ salute. Ramraj Cotton, culture of India.
ಹಡಗಲ್ಲಿ ದೊಡ್ಡ ದೊಡ್ಡ ವಸ್ತುಗಳು ಹೋಗುತ್ತೆ ಅಲ್ವಾ ಅಪ್ಪ?
ದೊಡ್ಡ ದೊಡ್ಡ ಕನಸುಗಳು ಕೂಡ ಹೋಗುತ್ತೆ.
ಯಾಕೆ ಲೋಕಲ್ ವಸ್ತುಗಳನ್ನ ನೋಡ್ತಾ ಇದೀಯಾ? ನಿನ್ಗೋಸ್ಕರ ನಾನು ಒಳ್ಳೆ ವಸ್ತುಗಳನ್ನ ಕೊಡಿಸ್ತೀನಿ, ಇಂಪೋರ್ಟೆಡ್. ಹೋಗೋಣ.
Sir, this is the shop I was telling you about.
ನಮಸ್ತೆ.
I love those.
ನನ್ ಬ್ಯಾಗ್.
I need 10,000. ಅಮೆರಿಕಾಗೆ ಕಳಿಸ್ಬೇಕು, ಆಗುತ್ತಲ್ವಾ?
ಆಗುತ್ತೆ.
ನಾವು ಕೇವಲ ದೇಶ ವಿದೇಶಗಳಲ್ಲಿ ವ್ಯಾಪಾರವನ್ನು ಬೆಳೆಸುವುದಷ್ಟೇ ಅಲ್ಲ,
ನಿಮ್ಮ ದೊಡ್ಡ ದೊಡ್ಡ ಕನಸುಗಳು ಹೋಗ್ತಾ ಇದೆ.
ಕನಸುಗಳನ್ನು ದಡಕ್ಕೆ ತಲುಪಿಸುತ್ತೇವೆ. ಅದಾನಿ, ನಾವು ಮಾಡಿ ತೋರಿಸುತ್ತೇವೆ.
हर रोज हो जाता हूँ लेट, साफ नहीं होता है मेरा पेट।
अबे घोचू, जीके स्ट्रांग करने का अक्खा इंडिया को मालूम है। पेट सफा, हर रोग दफा। देखी जगह।
ನಾನು ನಾನಾಗಿದ್ದು ಹಾಗೆ ಸುಮ್ಮನೆ ಅಲ್ಲ. ನಿಸರ್ಗದ ಪ್ರತಿ ಮೂಲೆಯಿಂದಲೂ ಉತ್ತಮ ಅಂಶಗಳನ್ನು ನಾನು ಪಡೆದುಕೊಂಡಿದ್ದೀನಲ್ಲ. ಗುಣವೆಂಬ ಸರೋವರದಲ್ಲಿ ಮುಳುಗೆದ್ದಿದ್ದೀನಲ್ಲ. ಹಾಗೆ ಸುಮ್ಮನೆ ನಾನು ರಜನಿಗಂಧ ಆಗಲಿಲ್ಲ.
ಜಗತ್ತಿನಾದ್ಯಂತ ಇರುವ ಎಲ್ಲ ಲಿಂಗಾಯತರಿಗೂ ನಮ್ಮ ನಮಸ್ಕಾರಗಳು. ನಿಮ್ಮ ಮಗ ಅಥವಾ ಮಗಳಿಗೆ ನೀವು ವೈವಾಹಿಕ ಸಂಬಂಧಗಳನ್ನು ಹುಡುಕುತ್ತಿರುವಿರಾ? ಲಿಂಗಾಯತರಿಗೆ ಪ್ರತ್ಯೇಕವಾಗಿ ಮಾಡಿದ ಲಿಂಗಾಯತ ವೈವಾಹಿಕತೆಯನ್ನು ನೋಡಿ. ಇದು ಲಿಂಗಾಯತರಿಗೆ ಅತಿ ದೊಡ್ಡ ವಿವಾಹ ಸೇವೆಯಾಗಿದೆ. ಈ ಸೇವೆಯನ್ನು ಬಳಸಿಕೊಂಡು ಸಂಬಂಧವನ್ನು ಆಯ್ಕೆ ಮಾಡಿ.
ಅರೆ ಮುಖನಾದ್ರೂ ತೋರ್ಸಮ್ಮ, ನಾಚಿಕೆಯಾ?
ನಾಚಿಕೆ.
ಬೆಂಡೆತ್ತಲು ಬರ್ತಾ ಇದ್ದಾರೆ ರೋಹಿತ್ ಶರ್ಮಾ.
ಶರ್ಮಾ ಬಂದ್ರ?
ಹಿಂಜರಿಯುವವರು ಮುಕ್ತರಾಗೋದು ಪಾಸಿಬಲ್. ಟಾಟಾ IPL March 22ರಿಂದ.
Welcome back. ನಿನ್ನೆ ಕಲಬುರಗಿಯ ಪೊಲೀಸ್ ಸ್ಟೇಷನ್ನಲ್ಲಿ ಪೊಲೀಸರೇ ಕೂತ್ಕೊಂಡು ಜೂಜಾಟ ಆಡ್ತಾ ಇದ್ರು. ಯಾವಾಗ ಈ ವಿಚಾರ ಬೆಳಕಿಗೆ ಬಂತೋ ಈಗ ಐವರು ಪೊಲೀಸರನ್ನ ಅಮಾನತು ಮಾಡಿ ಆದೇಶವನ್ನ ನೀಡಲಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ವಾಡಿ ಪೊಲೀಸ್ ಠಾಣೆಯ ಸಿಬ್ಬಂದಿಯ ಮೇಲೆ ಗಂಭೀರ ಆರೋಪ ಇತ್ತು. ಪೊಲೀಸ್ ಠಾಣೆ ಅಂದ್ರೆ ಅಲ್ಲಿ ರಕ್ಷಣೆ ಕೊಡಬೇಕಾಗಿತ್ತು, ಆರೋಪಿಗಳಿಗೆ ಶಿಕ್ಷೆ ಕೊಡಬೇಕಾದಂತ ಜಾಗದಲ್ಲೇ ಕೂತ್ಕೊಂಡು ಪೊಲೀಸರು ಜೂಜಾಟದಲ್ಲಿ ತೊಡಗಿದ್ರು ಅನ್ನುವಂತಹ ವಿಚಾರ. ಸೊ ಐವರು ಪೊಲೀಸರನ್ನ ಅಮಾನತು ಮಾಡಲಾಗಿದೆ. ಎಎಸ್ಐ ಮಹಿಮೂದ್ ಮಿಯಾ, ಹೆಡ್ ಕಾನ್ಸ್ಟೇಬಲ್ಗಳಾದ ನಾಗರಾಜ್, ಸಾಯಿಬಣ್ಣ, ಇಮಾಮ್, ನಾಗಭೂಷಣ್ ಸಸ್ಪೆಂಡ್ ಆಗಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅಮಾನತುಗೊಳಿಸಿ ಕಲಬುರಗಿ ಎಸ್ಪಿ ಅಡ್ಡೂರು ಶ್ರೀನಿವಾಸುಲು ಆದೇಶವನ್ನ ಹೊರಡಿಸಿದ್ದಾರೆ. ವಾಡಿ ಪಿಎಸ್ಐ ತಿರುಮಲೇಶ್ಗೂ ನೋಟಿಸ್ ಇಶ್ಯೂ ಆಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ನೋಟಿಸ್ ನೀಡಿ ಕಾರಣ ಕೇಳಿದ್ದಾರಂತೆ ಎಸ್ಪಿ ಅಡ್ಡೂರು ಶ್ರೀನಿವಾಸುಲು. ನೋಡಿ, ಇದು ಕಲಬುರಗಿಯ ಪೊಲೀಸ್ ಸ್ಟೇಷನ್ ಒಳಗಡೆ ಕೂತ್ಕೊಂಡು ಆರಾಮಾಗಿ ಜೂಜಾಟದಲ್ಲಿ ಭಾಗಿಯಾಗಿರುವ ದೃಶ್ಯ. ಈ ರೀತಿ ಜೂಜಾಟ ಯಾರಾದ್ರೂ ಜನಸಾಮಾನ್ಯರು ಹೊರಗಡೆ ಆಡ್ತಾರೆ ಅಂದ್ರೆ ಅಲ್ಲಿ ದಾಳಿ ಮಾಡ್ತಾರೆ, ಇದೇ ಪೊಲೀಸರು ಹೋಗಿ ದಾಳಿ ಮಾಡ್ತಾರೆ, ಅಂಥವರಿಗೆ ಪಾಠ ಕಲಿಸ್ತೀವಿ ಅಂತ ಹೇಳ್ತಾರೆ, ಕ್ರಮ ಕೈಗೊಳ್ತಾರೆ. ಬಟ್ ಹೇಳೋರು ಇವರು, ಈಗ ಜೂಜಾಟದಲ್ಲಿ ಭಾಗಿಯಾದವರೇ ಇವರು. ಈಗ ಐವರನ್ನ ಕೂಡ ಸಸ್ಪೆಂಡ್ ಮಾಡಲಾಗಿದೆ. ಯಾರು ಕೂತ್ಕೊಂಡು ಜೂಜಾಟ ಆಡ್ತಾ ಇದ್ರಲ್ಲ ಐವರು ಕೂಡ ಸಸ್ಪೆಂಡ್ ಆಗಿದ್ದಾರೆ. ಕಲಬುರಗಿಯಲ್ಲಿ ಆಟ ಆಡೋ ಸಂದರ್ಭದಲ್ಲಿ ಆಯ ತಪ್ಪಿ ಇಬ್ಬರು ಮಕ್ಕಳು ಸಂಪಿಗೆ ಬಿದ್ದು ಮೃತಪಟ್ಟಿದ್ದಾರೆ. 3 ವರ್ಷದ ಮಗು ಒಂದು, 2 ವರ್ಷದ ಮಗು ಒಂದು. ಆಟ ಆಡೋ ಸಂದರ್ಭದಲ್ಲಿ ಆಯ ತಪ್ಪಿ ಸಂಪಿಗೆ ಬಿದ್ದು ಇಬ್ಬರು ಮಕ್ಕಳು ಕೂಡ ಮೃತಪಟ್ಟಿದ್ದಾರೆ. ಕಲಬುರಗಿಯ ಜೇವರ್ಗಿ ತಾಲೂಕಿನ
ಮತ್ತೆ 200 ಯೂನಿಟ್ ಫ್ರೀ ಅಂದ್ರಲ್ಲ, ಮತ್ತೆ ಒಬ್ಬೊಬ್ರಿಗೆ ಬತ್ತೈತೆ, ಒಬ್ಬೊಬ್ರಿಗಿಲ್ಲ. ಇವತ್ತು ನಾವು ಬ್ಯಾಟರಾಯನಪುರ ಕ್ಷೇತ್ರದ ಜಕ್ಕೂರು ಲೇಔಟ್ಗೆ ಆಗಮಿಸಿದ್ದೇವೆ. ಗೃಹಲಕ್ಷ್ಮಿ ಕಾಸು ಬಂತಾ?
ಯಾರು ಹಾಕ್ದವ್ರು 3-4 ತಿಂಗಳಿಂದ ಯಾಕೆ ಕಾಸು ಕಟ್ಟಾರ?
ಬರ್ಬೇಕಾ?
ಕೊಟ್ರೆ ಕೊಡ್ಲಿ, ಕೊಡ್ ನಾವು ಅದನ್ನ ಕಾಯ್ಕೊಂಡಿದ್ದೀವೇನೋ.
ಏರಿಯಾದಲ್ಲಿ ಏನೇನು ಪ್ರಾಬ್ಲಮ್?
ಏನಿಲ್ಲ.
ಉಮಾ ಅವ್ರೆ,
ಅಯ್ಯೋ ಸುಳ್ಳು ಯಾಕೆ ಹೇಳ್ಬೇಕು, ಇದೊಳ್ಳೆ ಚೆನ್ನಾಯ್ತಲ್ಲ, ಪ್ರಾಬ್ಲಮ್ ಇದ್ರೆ ತಾನೇ ಪ್ರಾಬ್ಲಮ್ ಅನ್ನಕ್ಕೆ.
ಉಮಾ ಅವ್ರೆ,
ನೋಡ್ರಿ, 1 ಅವರ್ ನೀರ್ ಬಿಡ್ತಾರೆ.
ಉಮಾ ಅವ್ರೆ.
ಲಂಚ ಇಲ್ದಿರ ಮಂಚ ಇಲ್ಲ ಈ ಕಾಲದಾಗ.
ಏನೇನೋ ಲಂಚ ಇಲ್ದರ?
ಲಂಚ ಇಲ್ದಿರ ಮಂಚ ಇಲ್ಲ.
ಅನ್ನಭಾಗ್ಯ.
ಯಾವ ಅನ್ನ ಭಾಗ್ಯ? ಅದೇ ಅಲ್ಲಿರೋರ್ ಭಾಗ್ಯ ಕೊಡ್ತಾರ.
ಎಲ್ಲ ಭಾಗ್ಯಗಳನ್ನು ತಕೊಂಬಿಟ್ಟು
ನೋಡ್ದ್ಯಾ, ನ್ಯಾತ ಹಾಕ್ಬಿಟ್ಟವ್ರೆ ಕೆಳಗಿನಿಂದ ಮೇಲ್ಗಂಟಾನು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada ಏನ್ ನಿಮ್ ಪ್ರಾಬ್ಲಮ್ ಕಾರ್ಯಕ್ರಮ. ನಾನು ಅಶ್ವದವಿತ್. ಏನ್ ನಿಮ್ ಪ್ರಾಬ್ಲಮ್ಮು, ಏನ್ರಿ ನಿಮ್ ಪ್ರಾಬ್ಲಮ್ ಅಂತ ಇವತ್ತು ನಾವು ಬ್ಯಾಟರಾಯನಪುರ ಕ್ಷೇತ್ರದ ಜಕ್ಕೂರು ಲೇಔಟ್ಗೆ ಆಗಮಿಸಿದ್ದೇವೆ. ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು.
ಚುನಾವಣಾ ಆಯೋಗ ಚುನಾವಣಾ ಅಕ್ರಮಗಳನ್ನ ತಡೆಗಟ್ಟೋ ನಿಟ್ಟಿನಲ್ಲಿ ಮಹತ್ವದ ನಿರ್ಧಾರಗಳಿಂದ ಆಗಿಂದಾಗಲೇ ಕೈಗೊಳ್ತಾನೆ ಇದೆ. ಈಗ ಮತ್ತೆ ಅಂಥದ್ದೇ ಒಂದು ಮಹತ್ವದ ನಿರ್ಧಾರ ಕೈಗೊಂಡಿದ್ದು ಸಂಚಲನ ಸೃಷ್ಟಿಯಾಗಿದೆ. ಇನ್ನು ಮುಂದೆ ವೋಟರ್ ಐಡಿಗೆ ಆಧಾರ್ ಕಾರ್ಡ್ ಕೂಡ ಲಿಂಕ್ ಆಗಿರಬೇಕು ಅನ್ನುವಂತಹ ವಿಚಾರ ಪ್ರಸ್ತಾಪ ಆಗಿದೆ. ಈ ಕುರಿತ ಒಂದು ರಿಪೋರ್ಟ್ ಕೂಡ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಅಕ್ರಮ ಮತದಾರರಿಗೆ ಎಲೆಕ್ಷನ್ ಕಮಿಷನ್ ಶಾಕ್, ವೋಟರ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್. ಇತ್ತೀಚೆಗೆ ವಿರೋಧ ಪಕ್ಷಗಳು ಮತದಾರರ ಪಟ್ಟಿ ಬಗ್ಗೆ ಭಾರಿ ಅನುಮಾನವನ್ನ ವ್ಯಕ್ತಪಡಿಸಿದ್ವು. ಅಕ್ರಮ ಎಸಗಿ ಮಹಾರಾಷ್ಟ್ರದಲ್ಲಿ bjp ಗೆದ್ದಿದೆ ಎಂದಿದ್ವು. ಇದೀಗ ಚುನಾವಣಾ ಆಯೋಗ ಕಠಿಣಾತಿ ಕಠಿಣ ನಿಯಮವೊಂದನ್ನ ಜಾರಿ ಮಾಡಲು ಮುಂದಾಗಿದೆ. ಅದೇ ವೋಟರ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್. ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಉನ್ನತ ಸರ್ಕಾರಿ ಅಧಿಕಾರಿಗಳು ಮತ್ತು ಆಧಾರ್ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ್ದಾರೆ. ಆಧಾರ್ ಅನ್ನ ಮತದಾರರ ಫೋಟೋ ಗುರುತಿನ ಚೀಟಿಯೊಂದಿಗೆ ಲಿಂಕ್ ಮಾಡಲು ನಿರ್ಧರಿಸಿದ್ದಾರೆ. Voter ID Aadhaar link. Voter ID Aadhaar ಲಿಂಕ್ನಿಂದ ಹಲವು ಲಾಭಗಳಿವೆ. ಹಲವು ಚುನಾವಣಾ ಅಕ್ರಮಗಳಿಗೆ ಬ್ರೇಕ್ ಬೀಳುತ್ತೆ. ನಕಲಿ ಮತದಾರರನ್ನ ಸುಲಭವಾಗಿ ಪತ್ತೆ ಹಚ್ಚಬಹುದು. ಮತದಾರರ ಪಟ್ಟಿಯಲ್ಲಿ ಇರುವವರನ್ನ ಗುರುತಿಸಬಹುದು. ಹೆಚ್ಚುವರಿ ವೋಟರ್ ಐಡಿ ಇದ್ರೆ ಪತ್ತೆ ಹಚ್ಚಬಹುದು. ಮತದಾನ ಕ್ರಾಂತಿ. ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರದ ಕ್ರಾಂತಿಕಾರಿ ನಿರ್ಧಾರ ಕೈಗೊಳ್ಳಲಾಗಿದೆ. ಆಧಾರ್ ವೋಟರ್ ಐಡಿ ಲಿಂಕ್ ಕಡ್ಡಾಯಗೊಳಿಸಲಾಗುತ್ತೆ. ಒಬ್ಬನ ಹೆಸರಿನಲ್ಲಿ ಎರಡು ಐಡಿಗಳು ಇರುತ್ತವೆ. ಬೇರೆ ಬೇರೆ ಕ್ಷೇತ್ರ ಮತದಾರರ ಚೀಟಿ ಇರುತ್ತದೆ. ಆಧಾರ್ ವೋಟರ್ ಐಡಿ ಲಿಂಕ್ ಆದ್ರೆ ಎರಡೆರಡು ವೋಟರ್ ಐಡಿಗೆ ಬ್ರೇಕ್ ಬೀಳುತ್ತೆ. ಶೀಘ್ರವೇ ಪಶ್ಚಿಮ ಬಂಗಾಳ, ಬಿಹಾರ್ ಎಲೆಕ್ಷನ್ ಇದೆ. ಎರಡು ರಾಜ್ಯಗಳು ಬಾಂಗ್ಲಾದೇಶಕ್ಕೆ ಹೊಂದಿಕೊಂಡಿವೆ. ಅಪಾರ ಪ್ರಮಾಣದ ವಲಸಿಗರು ನುಸುಳಿ ಬರ್ತಾರೆ. ಅಕ್ರಮ ವಲಸಿಗರಿಗೆ ಆಧಾರ್ ಕಾರ್ಡ್ ಸಿಗುತ್ತದೆ. ಅಂತಹ ನಕಲಿ ವೋಟರ್ ಐಡಿಗಳಿಗೆ ಬ್ರೇಕ್ ಬೀಳುತ್ತದೆ. ಶೀಘ್ರವೇ ಚುನಾವಣಾ ಆಯೋಗ ವೋಟರ್ ಐಡಿ ಆಧಾರ್ ಲಿಂಕ್ ಕೆಲಸಕ್ಕೆ ಕೈ ಹಾಕಲಿದೆ. ಇದು ಭಾರತದಲ್ಲಿ ದೊಡ್ಡ ಸಂಚಲನ ಸೃಷ್ಟಿಸುವುದಂತೂ ಪಕ್ಕ. News desk, Republic Kannada.
ಈಗೊಂದು ಬ್ರೇಕ್ ಇರುತ್ತೆ. ಬ್ರೇಕ್ ಆದ ಬಳಿಕ ಮುಂದಿನ ಭಾಗದಲ್ಲಿ ಏನಿಂ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ಸ್ಮಾಲ್ ಬ್ರೇಕ್ ಆದ್ಮೇಲೆ.
ಪ್ರೆಸೆಂಟೆಡ್ ಬೈ ಪೇಟ್ ಸಫಾ. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ.
Powered by Sainik 710 Asli waterproof ply.
Powered by
ಇಂದೇ ಬೆನಕಾ ಗೋಲ್ಡ್ ಕಂಪನಿಗೆ ಕರೆ ಮಾಡಿ.
Associate sponsor.
ಇವತ್ತಿಂದ ಫ್ರೀಡಮ್ ಮಾತ್ರನೇ. Freedom, India's number 1 sunflower oil.
ಸಣ್ಣ ಅಗತ್ಯತೆಗಳಿಗಾಗಿ ಸಣ್ಣ ಸಾಲಗಳು, ಅದು ಕೂಡ ಕಡಿಮೆ ಬಡ್ಡಿ ದರದಲ್ಲಿ. ಮುತ್ತೂಟ್ ಮಿನಿ ಸಣ್ಣ ಚಿನ್ನದ ಸಾಲ ಮೇಳ. ಮುತ್ತೂಟ್ ಮಿನಿ ಸದಾ ನಿಮ್ಮೊಂದಿಗೆ.
ಮ್ಯಾಮ್, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ 10 ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ 10 ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ 10 ಪಟ್ಟು ಹೆಚ್ಚು ಸ್ವಚ್ಛತೆ, ಕೊಲ್ಲುತ್ತೆ 10 ಪಟ್ಟು ಜರ್ಮ್ಸ್ ಮತ್ತು ಒಂದ್ ಕಾರ್ಡ್ ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ಹಡಗಲ್ಲಿ ದೊಡ್ಡ ದೊಡ್ಡ ವಸ್ತುಗಳು ಹೋಗುತ್ತೆ ಅಲ್ವಾ ಅಪ್ಪ?
ದೊಡ್ಡ ದೊಡ್ಡ ಕನಸುಗಳು ಕೂಡ ಹೋಗುತ್ತೆ.
ಯಾಕೆ ಲೋಕಲ್ ವಸ್ತುಗಳನ್ನ ನೋಡ್ತಾ ಇದೀಯಾ? ನಿನ್ಗೋಸ್ಕರ ನಾನು ಒಳ್ಳೆ ವಸ್ತುಗಳನ್ನ ಕೊಡಿಸ್ತೀನಿ, ಇಂಪೋರ್ಟೆಡ್. ಬಾ ಹೋಗೋಣ.
Sir, this is the shop I was telling about.
ನಮಸ್ತೆ.
I love those.
ಹಾ, ನಾನು ಪ್ಯಾಕ್ ಮಾಡಿ.
ಅರೆ, ಪೂರ್ತಿಯಾಗಿ ಕೇಳಿ ಸರ್.